Sorry ass DJ.
ಆತ್ಮೀಯರೇ, ಎಲ್ರಿಗೂ ನಮಸ್ಕಾರ. ಈ ದಿನ ನಾನು ನಿಮ್ಮ ಜೊತೆಗೆ ಮತ್ತೊಂದು ಹೊಸ KCET ಫಲಿತಾಂಶದ ಹೊಸ ಅಪ್ಡೇಟ್ ನ್ಯೂಸನ್ನು ನಿಮ್ಮ ಜೊತೆಗೆ ಹಂಚ್ಕೊಳ್ಳಿಕ್ಕೆ ಬಂದಿದ್ದೀನಿ ಸ್ನೇಹಿತರೆ. ಎಲ್ರಿಗೂ ಸಹಿತ ನಮಸ್ಕಾರವನ್ನು ಹೇಳ್ತಾ ಸ್ನೇಹಿತರೆ, ಏನಪ್ಪ ಇವತ್ತು ಹೊಸ ವಿಷಯ ಅಂತ ನಾವು ನೋಡೋದಾದರೆ, KCET ಏನಿದೆ ಅದರ ರಿಸಲ್ಟು ಇನ್ನು ಯಾವಾಗ ಬರುತ್ತೆ ಅನ್ನೋ ಕುತೂಹಲದಲ್ಲಿ ವಿದ್ಯಾರ್ಥಿಗಳು ಮತ್ತು ಪೋಷಕರು ತುಂಬ ಜನ ಕಾಯ್ತಾ ಇರ್ತಕ್ಕಂಥದ್ದು ಸ್ನೇಹಿತರೆ. ಅದರ ಒಂದು ಅಪ್ಡೇಟ್ ನ್ಯೂಸನ್ನು ನಾನು ನಿಮ್ಮ ಜೊತೆಗೆ ಹಂಚ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ಬನ್ನಿ ಹಾಗಾದರೆ KCET ಫಲಿತಾಂಶ 2025ರ ರಿಸಲ್ಟ್ ಯಾವಾಗ ಬಿಡುಗಡೆ ಆಗುತ್ತೆ ಅನ್ನೋದರ ಒಂದು ಹೊಸ ಅಪ್ಡೇಟ್ ನ್ಯೂಸ್ ಏನಪ್ಪ ಅಂತಂದರೆ, ಈ ಒಂದು ದಿನಗಣನೆ ಈಗ ಆಲ್ರೆಡಿ ಫಲಿತಾಂಶ ಪ್ರಕಟಣೆಗಾಗಿ ದಿನಗಣನೆ ಆರಂಭವಾಗಿರ್ತಕ್ಕಂಥದ್ದು ಸ್ನೇಹಿತರೆ. ನೀವು ಅಂದ್ಕೊಳ್ತಾ ಇದ್ರಿ ಯಾಕಪ್ಪ ಇದು ಯಾಕೆ ಲೇಟ್ ಆಗ್ತಾ ಇದೆ ಸ್ನೇಹಿತರೆ. ಇದೀಗ ತಾನೇ ಮೊನ್ನೆ PUCಯ ಎರಡನೇ ಪರೀಕ್ಷೆ ಏನು ನಡೆದಿದೆ ಅದರ ಒಂದು ಫಲಿತಾಂಶ ಬರಬೇಕಾಗಿದೆ ಸ್ನೇಹಿತರೆ. ಹಾಗಾಗಿ ಅದರ ಒಂದು ಫಲಿತಾಂಶ ಒಂದು ವಿಳಂಬವಾಗ್ತಾ ಇರೋದ್ರಿಂದ ನಿಮ್ಮ CET ಫಲಿತಾಂಶ ಕೂಡ ಸ್ವಲ್ಪ ದಿನಗಳ ಮಟ್ಟಿಗೆ ಒಂದು ವಿಳಂಬ ಆಗ್ತಾ ಇದೆ. ಹಾಗಾದರೆ ಯಾವಾಗ ಬರುತ್ತೆ ರಿಸಲ್ಟು ಅಂತ ನಾವು ನೋಡೋದಾದರೆ ಸ್ನೇಹಿತರೆ, ಕಳೆದ ಏಪ್ರಿಲ್ 15, 16 ಮತ್ತು 17 2025ರಂದು ನಡೆದಂಥ KCET ಪರೀಕ್ಷೆಗೆ ಹಾಜರಾಗಿರ್ತಕ್ಕಂಥ ಅಭ್ಯರ್ಥಿಗಳು ತಮ್ಮ ಫಲಿತಾಂಶಕ್ಕಾಗಿ ಏನು ಕಾಯ್ತಾ ಕೂತಿದ್ದೀರಿ, ನಿಮಗೆ ವಿಶೇಷವಾಗಿರ್ತಕ್ಕಂಥ ಒಂದು ಪರೀಕ್ಷೆಯ ಒಂದು ರಿಸಲ್ಟು CETಯ ಫಲಿತಾಂಶ ಯಾವಾಗ ಅನ್ನೋದು ಕುತೂಹಲ ಇದೆ ಅಲ್ವಾ ಸ್ನೇಹಿತರೆ. ಇದರ ಒಂದು ಫಲಿತಾಂಶ ಯಾವಾಗ ಬರುತ್ತೆ ಅಂತ ನಾವು ನೋಡೋದಾದರೆ, ಯಾವುದೇ ಸಮಯದಲ್ಲಿ ಅಂದರೆ ಈ ಒಂದು ವಾರದಲ್ಲಿ ಯಾವುದೇ ಸಮಯದಲ್ಲಿ KCET ಫಲಿತಾಂಶ ಪ್ರಕಟವಾಗ್ತಕ್ಕಂಥ ಸಾಧ್ಯತೆ ಇದೆ. ಫಲಿತಾಂಶ ಪ್ರಕಟವಾದ ತಕ್ಷಣ ಅಭ್ಯರ್ಥಿಗಳು KCET ಫಲಿತಾಂಶ ಸ್ಕೋರ್ ಬೋರ್ಡ್, ಟಾಪರ್ಗಳ ಪಟ್ಟಿ, ರ್ಯಾಂಕ್ ಪಟ್ಟಿ ಇತ್ಯಾದಿ ಸಂಪೂರ್ಣ ವಿವರಗಳನ್ನು KCET ಫಲಿತಾಂಶ ನವೀಕರಣಗಳಲ್ಲಿ ಕಾಣಬಹುದು ಸ್ನೇಹಿತರೆ. ಅದರಲ್ಲಿ ಏನು ನಿಮಗೆ ಮಾರ್ಕ್ಸ್ ಕಾರ್ಡು ಡೌನ್ಲೋಡ್ ಆಗುತ್ತೆ, ಅದರಲ್ಲಿ ನಿಮಗೆ ಎಲ್ಲ ಮಾಹಿತಿ ಅಂದರೆ CET ಫಲಿತಾಂಶ ಸ್ಕೋರ್ ಬೋರ್ಡ್ ಎಷ್ಟು ಸ್ಕೋರ್ ಇದೆ ಮತ್ತು ಅದರ ಟಾಪರ್ಗಳ ಪಟ್ಟಿ, ರ್ಯಾಂಕ್ ಪಟ್ಟಿ ಇತ್ಯಾದಿ ಎಲ್ಲ ಸಂಪೂರ್ಣವಾಗಿರ್ತಕ್ಕಂಥ ಮಾಹಿತಿ ಅದರಲ್ಲಿ ಸ್ಕೋರ್ ಕಾರ್ಡ್ನಲ್ಲಿ ಇರುತ್ತೆ ಸ್ನೇಹಿತರೆ. ಅದನ್ನು ಹೇಗೆ ಡೌನ್ಲೋಡ್ ಮಾಡ್ಕೋಬೇಕು ಅಂತಲೂ ಕೂಡ ನಿಮಗೆ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಅಂದರೆ ನಮ್ಮ ರಿಸಲ್ಟ್ ಇನ್ನೇನು ಈ ವಾರದಲ್ಲೇ ಖಂಡಿತವಾಗ್ಲೂ ಅಥವಾ ಮುಂದಿನ ವಾರದಲ್ಲಿ ಖಂಡಿತವಾಗ್ಲೂ ನಿಮಗೆ ರಿಸಲ್ಟು ಫಲಿತಾಂಶ ಬರ್ತಕ್ಕಂಥ ಎಲ್ಲ ಸಾಧ್ಯತೆಗಳು ಇದೆ ಸ್ನೇಹಿತರೆ. ಹಾಗಾದರೆ ಯಾವಾಗ ಬರ್ಬೋದು ಅಂತ ನೋಡೋದಾದರೆ, ಮೇ 2025ರೊಳಗೆ ಫಲಿತಾಂಶ ಪ್ರಕಟವಾಗ್ತಕ್ಕಂಥ ಎಲ್ಲ ಸಾಧ್ಯತೆ ಇದೆ. ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದ ಅಧಿಕಾರಿಗಳ ಪ್ರಕಾರ 2025ರ ಮೇ 25ರ ಒಳಗೆ ನಿಮಗೆ ಯಾವುದೇ ಸಮಯದಲ್ಲಿ ಫಲಿತಾಂಶ ಪ್ರಕಟವಾಗ್ತಕ್ಕಂಥ ಸಾಧ್ಯತೆ ಇದೆ. ಮೇ 16ರಂದು ಘೋಷಿಸಲಾಗಿರ್ತಕ್ಕಂಥ ಕರ್ನಾಟಕ PUC ಪರೀಕ್ಷೆ ಎರಡರ ಅಂಕಗಳು ಸೇರಿದಂತೆ ದತ್ತಾಂಶ ಸಂಗ್ರಹಣೆ ನಡೀತಾ ಇರೋದ್ರಿಂದ ಇಲ್ಲಿ ಸ್ವಲ್ಪ ವಿಳಂಬ ಆಗ್ತಾ ಇದೆ. ರಿಸಲ್ಟ್ ಘೋಷಣೆಯಾದ ತಕ್ಷಣ ವಿದ್ಯಾರ್ಥಿಗಳು ತಮ್ಮ CET ಫಲಿತಾಂಶವನ್ನು ಈ ಒಂದು ಕೆಲವೊಂದು ವೆಬ್ಸೈಟ್ಗಳ ಅಡ್ರೆಸ್ಸನ್ನು ನಾನು ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರ್ತೀನಿ, ಅವುಗಳನ್ನು ನೋಡಿಕೊಂಡು ನೀವು ನಿಮ್ಮ ರಿಸಲ್ಟ್ ಒಂದು ನೋಡ್ಕೋಬೋದು ಸ್ನೇಹಿತರೆ.
ಜೊತೆಗೆ ಸ್ಕೋರ್ ಕಾರ್ಡ್ನಲ್ಲಿ ಏನೆಲ್ಲ ಅಂಶಗಳಿರ್ತವೆ ಅಂತಲೂ ಕೂಡ ನಿಮಗೆ ಒಂದು ಕುತೂಹಲ ಇರುತ್ತೆ ಅಲ್ವಾ? ಹಾಗಾದರೆ ಸ್ಕೋರ್ ಕಾರ್ಡ್ನಲ್ಲಿ ಏನೆಲ್ಲ ಅಂಶ ಇರುತ್ತೆ ಅಂತ ನೋಡೋದಾದರೆ, ಅಭ್ಯರ್ಥಿ ಹೆಸರಿರುತ್ತೆ, ಅಂದರೆ ನಿಮ್ಮ ವಿದ್ಯಾರ್ಥಿಗಳ ಹೆಸರಿರುತ್ತೆ. ಅಲ್ಲಿ CETಯ ವಿಷಯವಾರು ಅಂಕಗಳಿರುತ್ತೆ, ಅಂದರೆ ಫಿಸಿಕ್ಸ್, ಕೆಮಿಸ್ಟ್ರಿ, ಮ್ಯಾಥ್ಸ್, ಬಯಾಲಜಿಯ ಒಂದು ಅಂಕಗಳು ಕೂಡ ಇರ್ತದೆ. ಮತ್ತು ಒಟ್ಟು ಅಂಕಗಳು ಎಷ್ಟು ಅಂತಲೂ ಕೂಡ ಇರುತ್ತೆ. PUC ಎರಡನೇ ವರ್ಷದ ಸಂಬಂಧಿತ ಅಂಕಗಳು ಸಹ ಇರುತ್ತೆ, ಅಂದರೆ ಸೆಕೆಂಡ್ PUC ಅಂಕಗಳು ಕೂಡ ಇರುತ್ತೆ. ಶ್ರೇಣಿಯ ವಿವರ, ಮೆರಿಟ್ ಲಿಸ್ಟ್, ಮೆರಿಟ್ ರ್ಯಾಂಕ್ ಕೂಡ ಇರುತ್ತೆ. ಅಭ್ಯರ್ಥಿಯ ಅರ್ಹತೆ ಕ್ವಾಲಿಫೈಡ್ ಆರ್ not qualified ಕೂಡ ಇರುತ್ತೆ ಸ್ನೇಹಿತರೆ. ಇಷ್ಟು ಅಂಶಗಳು ನಿಮ್ಮ ಸ್ಕೋರ್ ಕಾರ್ಡ್ನಲ್ಲಿ ಇರುತ್ತೆ. ಮತ್ತು ಜೊತೆಗೆ ಸ್ಕೋರ್ ಕಾರ್ಡನ್ನು ಹೇಗೆ ಡೌನ್ಲೋಡ್ ಮಾಡ್ಕೋಬೇಕು ಅಂತ ನಿಮ್ಮ ಪ್ರಶ್ನೆ ಬರುತ್ತಲ್ವ? ಫಲಿತಾಂಶ ಪ್ರಕಟಣೆಯ ನಂತರ ಅಧಿಕೃತ ಒಂದು ವೆಬ್ಸೈಟ್ ಇದೆ, ಯಾವುದು KCET 2025 ಅಂತ ವೆಬ್ಸೈಟ್ ಇದೆಯಲ್ಲ, ಅಲ್ಲಿ KCET 2025 result ಬಂತ ಒಂದು ಹೈಪರ್ ಲಿಂಕ್ ಆಗಿ ನಿಮಗೆ ಒಂದು ರನ್ ಅಪ್ ಆಗ್ತಿರುತ್ತೆ ಒಂದು ಲಿಂಕು. ಅದರ ಮೇಲೆ ನೀವು ಕ್ಲಿಕ್ ಮಾಡಬೇಕಾಗತ್ತೆ ಸ್ನೇಹಿತರೆ. ಅದ್ರ ಮೇಲೆ ಕ್ಲಿಕ್ ಮಾಡಿ ನಿಮ್ಮ CETಯ ಅರ್ಜಿ ಸಂಖ್ಯೆ ಹಾಗೂ ಜನ್ಮ ದಿನಾಂಕವನ್ನು ನೀವು ನಮೂದು ಮಾಡಿ ಅಲ್ಲಿ ಸ್ಕೋರ್ ಕಾರ್ಡ್ ಮತ್ತು ಸ್ಕೋರ್ ಕಾರ್ಡನ್ನು ನೀವು ಡೌನ್ಲೋಡ್ ಮಾಡ್ಕೊಳ್ಬೋದು ಸ್ನೇಹಿತರೆ. ಅದರ ಜೊತೆಗೆ ನೀವು ಪ್ರಿಂಟ್ ಕೂಡ ತಗೊಳ್ಬೋದು. ಟಾಪರ್ಗಳ ಪಟ್ಟಿ ಪ್ರಕಟಣೆ ಹೇಗೆ ಅಂತ ನಾವು ನೋಡೋದಾದರೆ, ಫಲಿತಾಂಶದ ಜೊತೆಗೆ ಇಂಜಿನಿಯರಿಂಗ್, ಕೃಷಿ, ಬಿ ಫಾರ್ಮ್, ವೆಟರ್ನರಿ ಸೇರಿದಂತೆ ಎಲ್ಲ ವಿಭಾಗಗಳಲ್ಲಿ ಅತಿ ಹೆಚ್ಚು ಅಂಕ ಪಡೆದಿರ್ತಕ್ಕಂಥ ಟಾಪರ್ಗಳ ಪಟ್ಟಿ ಸಹ ಪ್ರಕಟವಾಗುತ್ತೆ. ಇದು ವಿದ್ಯಾರ್ಥಿಗಳಿಗೆ ಪ್ರೇರಣೆಯಾಗಿ ಕೆಲಸ ಮಾಡುತ್ತೆ ಸ್ನೇಹಿತರೆ. ಮೆರಿಟ್ ಪಟ್ಟಿ ಮತ್ತು ವರ್ಗವಾರಿ ಕಟ್ ಆಫ್ ಶ್ರೇಣಿಗಳು ಹೇಗೆ ಅಂತ ನೋಡೋದಾದರೆ, ಫಲಿತಾಂಶದ ಬಳಿಕ KEA ಎಲ್ಲ ಕೋರ್ಸ್ಗಳಿಗೆ ಪ್ರತ್ಯೇಕವಾಗಿರ್ತಕ್ಕಂಥ ಒಂದು ಮೆರಿಟ್ ಪಟ್ಟಿ ಇರ್ಬೋದು. SC, ST, OBC, general, LIG, NC, EBC ವರ್ಗಗಳಿಗೆ ಕಟ್ ಆಫ್ ಅಂಕಗಳು ಹಾಗೂ 2024ರ ಹಳೆಯ ಕಟ್ ಆಫ್ಗಳ ಹೋಲಿಕೆಯೊಂದಿಗೆ ಹೊಸ ಶ್ರೇಣಿಯನ್ನು ಸಹ ಪ್ರಕಟಿಸುತ್ತೆ ಸ್ನೇಹಿತರೆ. ಇವುಗಳ ವಿದ್ಯಾರ್ಥಿಗಳಿಗೆ ಯಾವ ಕಾಲೇಜು ಅಥವಾ ಕೋರ್ಸ್ಗಳಿಗೆ ಪ್ರವೇಶ ಸಿಗಬಹುದು ಅನ್ನೋದನ್ನು ಕೂಡ ನೀವು ಊಹೆ ಮಾಡಲಿಕ್ಕೆ ನಿಮಗೆ ಅನುಕೂಲ ಆಗುತ್ತೆ ಸ್ನೇಹಿತರೆ. ಸ್ನೇಹಿತರೆ, CET 2025ರ ಕೌನ್ಸಿಲಿಂಗ್ ಪ್ರಕ್ರಿಯೆ ಹಾಗಾದರೆ ಯಾವಾಗ ಪ್ರಾರಂಭ ಆಗುತ್ತೆ ಅನ್ನೋ ಪ್ರಶ್ನೆ ಬರುತ್ತಲ್ವ? ಜೂನ್ 2025ರಿಂದ ನಿಮಗೆ ಕೌನ್ಸಿಲಿಂಗ್ ಪ್ರಕ್ರಿಯೆ ಕೂಡ ಪ್ರಾರಂಭವಾಗುತ್ತೆ ಜೂನ್ನಲ್ಲಿ. ಹಾಗಾಗಿ ಏನೆಲ್ಲ ಅಂಶಗಳನ್ನು, ಏನೆಲ್ಲ ಡಾಕ್ಯುಮೆಂಟ್ಸ್ಗಳನ್ನು ನೀವು ಸಿದ್ಧಪಡಿಸಿಟ್ಕೊಳ್ಬೇಕು ಅಂತ ನೋಡೋದಾದರೆ, ನೀವು ಇಲ್ಲಿ ಯಾವ್ಯಾವ ಡಾಕ್ಯುಮೆಂಟ್ಸ್ ಅಂತ ನೋಡೋದಾದರೆ, CETಯ ಅಡ್ಮಿಷನ್ ಕಾರ್ಡು ಮತ್ತು ನಿಮ್ಮದು CETಯ ಒಂದು ಸ್ಕೋರ್ ಕಾರ್ಡು ಮತ್ತು PUC ಅಂಕಪಟ್ಟಿ, ಸೆಕೆಂಡ್ PUC ಅಂಕಪಟ್ಟಿ, ಮತ್ತು ನೀವು ಹಿಂದುಳಿದ ವರ್ಗ ಏನಾದರೂ ಅಪ್ಲೈ ಮಾಡಿದರೆ ಅದರ ಒಂದು ಪ್ರಮಾಣ ಪತ್ರವನ್ನು ಯಾರಿಗೆ ಅನ್ವಯ ಆಗುತ್ತೋ ಅವರು ಅಂಥವ್ರ ಪ್ರಮಾಣ ಪತ್ರವನ್ನು ಇಟ್ಕೋಬೇಕು. ಮತ್ತು ವೋಟರ್ ಕಾರ್ಡ್, ಆಧಾರ್ ಕಾರ್ಡ್ಗಳನ್ನು ಇಟ್ಕೋಬೇಕು, ಸ್ಟಡಿ ಸರ್ಟಿಫಿಕೇಟ್ಸ್ಗಳು, ಮತ್ತು ಜೊತೆಗೆ ನೀವು ಯಾವುದಾದ್ರೂ ವಿಶೇಷ ಪ್ರವರ್ಗದಡಿಯಲ್ಲಿ ನೀವು ಅಪ್ಲೈ ಮಾಡಿದರೆ ಆ ಒಂದು ಅದಕ್ಕೆ ರಿಲೇಟಿವ್ ಆಗಿರ್ತಕ್ಕಂಥ ಸರ್ಟಿಫಿಕೇಟ್ಗಳನ್ನು ಕೂಡ ನೀವು ಇಟ್ಕೊಳ್ಬೇಕಾಗತ್ತೆ ಸ್ನೇಹಿತರೆ. ಒಟ್ಟಾರೆ KCET ಫಲಿತಾಂಶ 2025ರ ಬಿಡುಗಡೆಗೆ ಇನ್ನೇನು ಕ್ಷಣಗಣನೆ ಆರಂಭವಾಗಿರ್ತಕ್ಕಂಥದ್ದು. ಇನ್ನೆರಡು ಮೂರು ದಿನಗಳಲ್ಲಿ ಈ ವಿದ್ಯಾರ್ಥಿಗಳ ಭವಿಷ್ಯವನ್ನು ನಿರ್ಧರಿಸ್ತಕ್ಕಂಥ ಪ್ರಮುಖ ಹಂತವಾಗಿರ್ತಕ್ಕಂಥ ರಿಸಲ್ಟ್ ಪ್ರಕಟವಾಗ್ತಾ ಇದೆ ಸ್ನೇಹಿತರೆ. ಹಾಗಾಗಿ ಸರಿಯಾದ ಮಾಹಿತಿಯೊಂದಿಗೆ ಮುಂದಿನ ಹಂತಗಳಿಗೆ ತಾವೆಲ್ಲರೂ ಸಿದ್ಧವಾಗಿರಿ ಅಂತೇಳಿ ಹೇಳ್ತಾ ತಮಗೆಲ್ರಿಗೂ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. ಅಭಿನಂದನೆಗಳು, ನಿಮ್ಮೆಲ್ಲರಿಗೂ ಶುಭಾಶಯಗಳು ಕೂಡ ಸಲ್ಲಿಸ್ತೀನಿ ಸ್ನೇಹಿತರೆ.